ಯಲ್ಲಾಪುರ ಪಟ್ಟಣದಲ್ಲಿ ನಡೆದ ವಿರಾಟ ಹಿಂದೂ ಸಮಾವೇಶ ವಿಜೃಂಭಣೆಯಿಂದ ನಡೆದ ಶೋಭಾಯಾತ್ರೆ. ಪಟ್ಟಣದ ವೈಟಿಎಸ್ಎಸ್ ಮೈದಾನದಲ್ಲಿ ಸಂಘ ಶತಾಬ್ದಿ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿರಾಟ ಹಿಂದೂ ಸಮಾವೇಶದಲ್ಲಿ ಶ್ರೀ ಮಣ್ಣೆಲೆಮಾವು ಮಠದ ಶ್ರೀ ಮಾಧವಾನಂದ ಭಾರತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಬೇರೆ ಯಾರೋ ನಮ್ಮ ರಕ್ಷಣೆ ಮಾಡುತ್ತಾರೆ ಎಂದು ಭ್ರಮೆಯಲ್ಲಿರದೆ ಹಿಂದೂಗಳಾದ ನಮ್ಮ ರಕ್ಷಣೆಯನ್ನು ನಾವೇ ಮಾಡಿಕೊಳ್ಳಬೇಕು. ಅದಕ್ಕೆ ನಿರಂತರ ಧರ್ಮಾಚರಣೆಯಿಂದ ಮಾತ್ರ ಸಾಧ್ಯ. ಸಂಸ್ಕೃತಿ, ಆಚಾರ ವಿಚಾರಗಳಿಂದ ನಾವೇ ಮಕ್ಕಳನ್ನು ದೂರ ಮಾಡುತ್ತಿದ್ದೇವೆ. ಹೀಗಾಗಿ ಹಿಂದುತ್ವ ಅವನತಿಯತ್ತ ಹೋಗುತ್ತಿಲ್ಲ, ಆದರೆ ಆಚರಣೆಗಳನ್ನು ಬಿಡುವ ಮೂಲಕ ನಾವೇ ಅವನತಿಯತ್ತ ತಳ್ಳುತ್ತಿದ್ದೇವೆ. ಹಾಗಾಗದಂತೆ ನಮ್ಮ ಸಂಸ್ಕೃತಿಯನ್ನು ನಾವು ಅರಿತು ಮಕ್ಕಳಿಗೂ ತಿಳಿ ಹೇಳುವ ಕಾರ್ಯ ಆಗಬೇಕು ಎಂದರು. ಆರ್ಎಸ್ಎಸ್ನ ಅಖಿಲ ಭಾರತ ಪ್ರತಿನಿಧಿ ಸಭಾದ ಆಹ್ವಾನಿತ ಸದಸ್ಯ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ದಿಕ್ಸೂಚಿ ಭಾಷಣ ಮಾಡಿ, ಧರ್ಮ ಸಂಸ್ಥಾಪನೆಗೆ ಸಂಘಟನೆಯಿಂದ ಮಾತ್ರ ಸಾಧ್ಯ. ರಾಷ್ಟ್ರದ ಕುರಿತು ಪರಸ್ಪರ ಪೂರಕ ಪೋಷಕ ಮಾನಸಿಕತೆ ಇದ್ದಾಗ ಮಾತ್ರ ಭಾರತ ಜಾಗತಿಕ ಮಟ್ಟದಲ್ಲಿ ಶ್ರೇಷ್ಠವಾಗಿ ಮುನ್ನಡೆಯಲು ಸಾಧ್ಯ. ಹೆಣ್ಣನ್ನು ದೇಹವಾಗಿ ಮಾತ್ರ ನೋಡದೆ ದೇವತೆಯಾಗಿ ನೋಡುವ ದೃಷ್ಟಿಕೋನ ಬೆಳೆದಲ್ಲಿ ಅತ್ಯಾಚಾರ ಅನಾಚಾರಗಳು ನಿಲ್ಲಲು ಸಾಧ್ಯ. ಹಿಂದೂ ಸಮಾಜ ಬಲಿಷ್ಠವಾಗಲು ಕುಟುಂಬ ವ್ಯವಸ್ಥೆ ಗಟ್ಟಿಯಾಗಬೇಕು. ರಾಷ್ಟ್ರಹಿತಕ್ಕಾಗಿ ಸಂಘಟಿತರಾಗುವ ಭಾವನೆ ಎಲ್ಲರಲ್ಲಿ ಮೂಡಬೇಕು. ನಮ್ಮ ದೇಶ ಅನೇಕ ಬಾರಿ ದಾಳಿಗೊಳಗಾದರೂ ಮತ್ತೆ ಎದ್ದು ನಿಲ್ಲುವ ಸಾಮರ್ಥ್ಯ ನಮ್ಮ ಸಂಸ್ಕೃತಿಗಿದೆ. ಸದಾ ಸಕಾರಾತ್ಮಕ ಚಿಂತನೆಗಳಿಂದ ಸಾಗಬೇಕು ಎಂದರು. ಇದೇ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ ಭಟ್, ಸರಿತಾ ಸುರೇಶ್ ಮುರುಕುಂಬಿ, ಗಜಾನನ್ ನಾಯ್ಕ್, ನಾಗೇಶ್ ಯಲ್ಲಾಪುರ್ಕರ್, ಚಂದ್ರಶೇಖರ್ ನೇತ್ರೇಕರ್, ಕಿಶನ್ ಗುರುಸ್ವಾಮಿ, ಸಂತೋಷ್ ಮರಾಠಿ, ಜಿಎಂ ತಾಂಡೂರಾಯನ್, ಸುಬ್ರಾಯ್ ಭಟ್ ಆನೆಜಡ್ಡಿ, ಈರಣ್ಣ ಅಂಗಡಿ, ಮಹಾಬಲ್ ಪಾಟೀಲ್ ಅವರನ್ನು ಗೌರವಿಸಲಾಯಿತು. ನಗರ ಮಂಡಲದ ಅಧ್ಯಕ್ಷ ಸಂತೋಷ್ ಗುಡಿಗಾರ್, ನಮಿತಾ ಬೀಡಿಕರ್ ಉಪಸ್ಥಿತರಿದ್ದರು. ಮಂಜುನಾಥ್ ಭಟ್ ಸಂಗಡಿಗರು ವೇದ ಘೋಷಗೈದರು. ಪಲ್ಲವಿ ಭಟ್ ಕವಾಳೆ ಗೀತೆ ಹಾಡಿದರು. ಹಿಂದೂ ಸಮಾವೇಶ ಸಮಿತಿಯ ಮಂಡಲ ಅಧ್ಯಕ್ಷ ಕುಮಾರ್ ಸುಬ್ರಹ್ಮಣ್ಯ ಭಟ್ ಹಂಡ್ರಮನೆ ಸ್ವಾಗತಿಸಿದರು. ಸಂಧ್ಯಾ ವಿಷ್ಣು ಪ್ರಾಸ್ತಾವಿಕ ಮಾತನಾಡಿದರು. ಪಾರ್ವತಿ ಕಟ್ಟಿಮನಿ, ಕೇಬಲ್ ನಾಗೇಶ್ ನಿರ್ವಹಿಸಿದರು. ಚಂದನ್ ನಾಯ್ಕ್ ವಂದಿಸಿದರು. ಸಮಾವೇಶಕ್ಕೂ ಮುನ್ನ ಶ್ರೀ ಗ್ರಾಮದೇವಿ ದೇವಸ್ಥಾನದಿಂದ ಮೈದಾನದವರೆಗೆ ಭವ್ಯ ಶೋಭಾಯಾತ್ರೆ ನಡೆಯಿತು. ತೆರೆದ ವಾಹನದಲ್ಲಿ ಪೀಠಾರೂಢರಾದ ಶ್ರೀ ಮಣ್ಣೆಲೆಮಾವು ಮಠದ ಶ್ರೀ ಮಾಧವಾನಂದ ಭಾರತಿ ಸ್ವಾಮಿಗಳನ್ನು ವಿವಿಧ ಮಹಾಪುರುಷರ ವೇಷ ತೊಟ್ಟ ವಿದ್ಯಾರ್ಥಿಗಳು, ಭಜನಾ ಮಂಡಳಿಯ ಕಲಾವಿದರಿಂದ ಭಜನೆ, ಸುಮಂಗಲಿಯರಿಂದ ಪೂರ್ಣಕುಂಭ ಹಾಗೂ ಹಳದಿ ಬಣ್ಣದ ಸೀರೆಯನ್ನುಟ್ಟ ಮಹಿಳೆಯರು ಮೆರವಣಿಗೆಯ ಮೆರುಗನ್ನು ಹೆಚ್ಚಿಸಿದ್ದರು. ಶಾಸಕ ಶಿವರಾಮ್ ಹೆಬ್ಬಾರ್, ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.
ನಾವು ಸರಿ ನಮ್ಮ ಹಿಂದೂ they Bharat ದೇಶದಲ್ಲಿ ನಾವು ಹಿಂದೂಗಳಾಗಿ ಉಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ, ಬೆಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಅದನ್ನು ನಾವೆಲ್ಲರೂ ಹೆಚ್ಚಿನ ಹೆಚ್ಚು ಮಾಡಬೇಕು. ಸಂಘವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಯಾರೋ ಬಂದು ಕಾಪಾಡ್ತಾರೆ ಅನ್ನುವಂಥದ್ದು ಇಲ್ಲ.
ಹಿಂದೂಗಳನ್ನ ಯಾರೋ ಬಂದು ಬೇರೆ ಯಾರೋ ಬಂದು ಮಾಡ್ತಾರೆ, ಇಲ್ಲ, ಹಿಂದೂಗಳನ್ನ ಹಿಂದೂಗಳೇ ಕಾಪಾಡ್ಕೊಳ್ಬೇಕು. ಹಾಗಾಗಿ ನಾವು ಅದರನ್ನ ಸರಿಯಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ಸಂಪ್ರದಾಯ ಇರ್ಬೋದು, ನಮ್ಮ ಆಚಾರ ವಿಚಾರಗಳಿರ್ಬೋದು, ಅವೆಲ್ಲವನ್ನ ಸರಿಯಾಗಿ ಮಾಡ್ಕೊಂಡು ಹೋದಾಗ ಮಾತ್ರ ಅದು ನಮಗೆ ಸರಿಯಾಗಿ ದಾರಿಯಲ್ಲಿ ಪಥವನ್ನ ತೋರಿಸ್ತಾ ಹೋಗ್ತದೆ. ಮುಖ್ಯವಾಗಿ ಯುವಶಕ್ತಿ ಎನ್ನುವಂತಹದ್ದು, ಯುವಕರಿದ್ದೀರಿ ಎಲ್ಲರೂ ಹೇಳಿದ್ರು ಅವರು, ನಮ್ಮ ದೇಶದಲ್ಲಿ ಯುವಕ ಸಂಪತ್ತು ಎನ್ನುವಂತಹದ್ದು ತುಂಬಾ ಚೆನ್ನಾಗಿದೆ ಅಂತ. ಯುವಕ ಸಂಪತ್ತು ಏನಾಗ್ಬೇಕು ಅಂದ್ರೆ ಇವರ ಶಕ್ತಿ ಇರ್ಬೋದು ಯುವಕರದ್ದು, ಅಥವಾ ಜ್ಞಾನ ಇರ್ಬೋದು, ಅವೆಲ್ಲ ಭಾರತಕ್ಕಾಗಿ ಇರಬೇಕು. ನಮ್ಮ ದೇಶಕ್ಕಾಗಿ ನಾವು ಅದನ್ನ ಬಳಸುವ ಒಂದು ಸಾಮರ್ಥ್ಯವನ್ನ ಎಲ್ಲರೂ ತೋರಿಸ್ಬೇಕು. ಹಾಗಾದಾಗ ಮಾತ್ರ ನಮ್ಮ ದೇಶ ಭವ್ಯ ಭಾರತವಾಗಿ ಬೆಳೀತಾ ಹೋಗ್ತದೆ.
ನಮ್ಮ ಹಿಂದೂ ಸಂಸ್ಕೃತಿ ಹೇಗುಂಟು ಅಂತ ಹೇಳಿದ್ರೆ, ಒಂದು ಗ್ರಾವಿಟೇಷನಲ್ ಡಾಲ್, ಒಂದು ಮೂರ್ತಿ ಸಿಗ್ತದೆ. ಅದರ ಆಧಾರ ಯಾವುದು ಅಂತ ಕೇಳಿದ್ರೆ, ಅದನ್ನು ರೂಪಿಸಿದ್ದು, ಅದನ್ನು ನೀವು ಹೇಗೆ ಬೇಕಾದ್ರೆ ಬಿಸಾಡಿ, ಅದು ಬೀಳುವಾಗ ಸರಿಯಾಗಿಯೇ ಕೂತ್ಕೊಳ್ತದೆ. ಅಂತದ್ದು ನಮ್ಮ ದೇಶ ಹಿಂದೂ ಧರ್ಮ ಅಂದ್ರೆ ಹೀಗೆ. ಯಾರು ಎಷ್ಟೇ ಮಾಡಲಿ, ನಮ್ಮ ಸಮಾಜದಷ್ಟು ಪೆಟ್ಟು ತಿಂದವರು ಜಗತ್ತಲ್ಲಿ ಇನ್ನೊಂದು ಸಮಾಜ ಇಲ್ಲ. ಆದರೂ ಆ ಎಲ್ಲ ಪೆಟ್ಟುಗಳ ಮಧ್ಯದಲ್ಲಿ ಕೆಲವೊಮ್ಮೆ ಸೋತ ಹಾಗೆ ಅನ್ನಿಸಿದ್ರು ಅನೇಕ ಸರ್ತಿ ಗೆದ್ದಿದ್ದೇವೆ, ಗೆಲ್ತಾ ಇದ್ದೇವೆ. ಈ ದೇಶದ ಸಂಸ್ಕೃತಿಯ ವೈಶಿಷ್ಟ್ಯವೇ ಅದು.
ಡಿಸ್ಟೆನ್ಸ್ ಜಾಸ್ತಿ ಆಗ್ತದ್ರಿ.